ಅತಿ ಕಡಿಮೆ ಬೆಲೆಗೆ ವಿಂಡೋ ಕಾರ್ ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹನ್ನೊಂದನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಮಾಡಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹ್ಞೂ.
ಸರ್, ವಿಂಡೋ ಕಾರ್ ಮಾರಾಟಕ್ಕಿದೆಯಾ?
ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
Two thousand eleven.
ಎರಡು ಸಾವಿರದ ಹನ್ನೊಂದಾ?
ಹೌದು.
ಸರ್, ಎಷ್ಟು ಓಡಿದೆ ರನ್ನಿಂಗು?
ರನ್ನಿಂಗ್ ಓಡಿದೆ ಒಂದು ಒಂದು ಲಕ್ಷದ ಅರವತ್ತು ಸಾವಿರ ಓಡಿದೆ.
ಓಕೆ ಸರ್. ಸರ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಕಂಡೀಷನ್ನು ಚೆನ್ನಾಗೈತೆ.
ಓಕೆ, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಹ್ಞೂ.
ಟೈಯರ್ ಎಷ್ಟು ಪರ್ಸೆಂಟ್ ಇದೆ?
ಏಯ್ಟಿ ಫೈವ್ ಪರ್ಸೆಂಟ್ ಇದೆ.
ಓಕೆ ಸರ್, ನೀವು ಓನರಾ ಡೀಲರಾ?
ಡೀಲರು.
ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಹ್ಞೂ.
ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಚಾರ್ಜಸ್ ಕೊಟ್ಟರೆ ನಾನೇ ಮಾಡಿಸ್ಕೊಳ್ತೀನಿ.
Okay sir. Sir, location?
ಹ್ಞೂ.
Location?
Location Mysuru Sathagalli bus depot.
Okay sir, ಏನಾದ್ರು ಲೋನ್ ಇತ್ತಾ?
ಏನಿಲ್ಲ.
ಏನಾದ್ರು ಕೇಸ್ ಇತ್ತಾ?
ಏನು ಕೇಸಿಲ್ಲ, ಚೆನ್ನಾಗೈತೆ ಎಲ್ಲ.
ಓಕೆ, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ?
ಏನಿಲ್ಲ.
ಓಕೆ, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿದ್ರಾ?
ಹ್ಞೂ ಹ್ಞೂ.
ಓಕೆ ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಸರ್?
ಹ್ಞೂ.
ಅಮೌಂಟು?
ಅಮೌಂಟು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಡೆಡ್ಡು ಫೈನಲ್ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಓಕೆ ಸರ್, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ. ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಓಕೆ.
Okay sir.
ಆಯ್ತು ಆಯಿತು ಆಯಿತು.
ಓಕೆ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.